ಹಾಂ, ಹಲೋ. ಹಬ್ಬ ಜೋರನೇ? ಹೌದಾ? ಹಾಂ, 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 ಹಾಂ. ಓಹೋ, ಅಳಿಯ ಕೂಸು ಎಲ್ಲ ಬಂದ್ವಾ ಹಂಗಾರೆ? ಹಾಂ, ಹಾಂ, ಹಾಂ. ಹಿಂದೊಂದ್ಸಲ ಬಂದಿದ್ವಿಲ್ಲ ಅಲ್ದಾ? ಹಾಂ. ಓಹೋ. ರಜೆ ಹಾಕಿಕ್ ಬಂದ. ಅದೇ ನೋಡಿದೆ ನಾನು. ಇಲ್ಲೇ ನಮ್ಮ ಮನೆ ಕೂಸು ಅಳಿಯ ಬೈಂದು ಇಲ್ಲೇ. ಅವಕ್ಕೆ ರಜೆ ಸಿಕ್ಲಿಯಲ್ಲೇ. ಹಾಂ. ಮತ್ತು ನಾಗರ ಪಂಚಮಿಗೆ ರಜೆ ಇದ್ದಡ, ಇದಕ್ಕೆ ರಜೆ ಇಲ್ಲೇ. ಹಾಂ. ಅವಂದು ಪ್ರೈವೇಟ್ ಕಂಪ್ನಿ, ಅದ್ರದ್ದು ಗೌರ್ಮೆಂಟ್ ಅಲ್ಲೇ. ಹಾಗೆ ಅದಕ್ಕೆ ರಜೆ ಇದ್ದು ಈಗ ನಾಗರ ಪಂಚಮಿಗಾದ್ರೂ ಅವಂಗೆ ರಜೆ ಇಲ್ಲೇ. ಇಲ್ಲೇ. ಎಲ್ಲ ರಜೆ ಇಲ್ಲೇಡ ಅವಂಗೆ. ಹೇಳ್ದೆ ಬನ್ನಿ ಹೇಳಿ. ಹಾಂ. ಅದೇ. ಹೋಯ್ ಬಂದ್ಯಾ? ಅಪ್ಪನ ಮನೆಗೆ ಹೋಯ್ ಬಂದ್ಯಾ? ಅಪ್ಪನ ಮನೆ ಬಾರಿ ಆತಾ? ಹಾಂ, ನಾ ಹೋಯ್ ಬಂದೆ. ಕಡೆಗೆ ಅವತ್ತಿಯಲ್ಲೇ ಈಗ ಒಂದೊಂದೇ ಹಬ್ಬ ಬಪ್ಪಲ್ತಾಗಿತ್ತು. ಅತ್ತೆರಿಗೂ ಮಾತ್ರ ಒಂದು ದಿವಸ ಆರಾಮಿದ್ರು ಒಂದು ದಿವಸ ಆರಾಮಿರ್ತಲೆ. ಹಂಗಾಗಿ ಹೋಯೇ ಬಂದೆ ನಾನು. ಎಲ್ಲಿ 2 ದಿವಸ, ಇಂದು ರಾತ್ರಿ ಹೋದರೆ ನಾಳೆ ಒಂದು ದಿವಸ, ನಾಡ್ದಿಗೆ ಬಂದದ್ದೇ ನೋಡು. ಹಾಂ. ಇದ್ದು ಆಯಿ ಆರಾಮಿದ್ದು. ನಾಡ್ದಿಗೆ ಹೋಗೋನಾ? ಹಾಂ, ಹಾಂ, ಹಾಂ. ಹಾಂ. ಹೌದು, ನಾಗರ ಪಂಚಮಿ ಹಬ್ಬ ಬಂದೋತು. ಹಾಂ, ಅದೇ. ಅದೇ. ಮ್ಯಾಲಿನ ಮನೇಲಿ ಭರ್ಜರಿ ಹಬ್ಬ ಹಂಗಂತು. ಎರಡು ಕಾರ್ ಬಂದದ್ದು ಕಂಡೆ, ಎರಡು ಕೂಸ್ಗೋ ಅಳಿಯ ಬಂದ್ವ ಅನ್ಸು. ಓಹೋ. ಸಣ್ಣ ಕೂಸು ಅಳಿಯ. ಓಹೋ, ಎಲ್ಲವೂ ಬಂದ್ವಾ? ಹಾಂ. ಅದೇ, ಆ ಎರಡು ಗಾಡಿ ಹೋತು ಆ ಬದಿಗೆ ನೋಡಿದೆ. ಆ ಅಡುಗೆ ಮಾಡ್ಕತ್ತಿದ್ನಲ್ಲೇ. ಹಾಂ. ಹಾಂ, ಹಾಂ. ಓಹೋ ಹೋ. ಭರ್ಜರಿ ಕಾರೆಲ್ಲ ತಗೊಂಡು ಹೋಗಂತು, ಎರಡೆರಡು ಕಾರು. ಓಹೋ ಹೋ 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 ಹೋ.
ಹೌದಡಾ? ಹಾಂ, ಹಾಂ, ಹಾಂ. ಮದುವೆ ಆದ್ಮೇಲ ಈಗ ಇಬ್ಬರು ಹಂಗಾರೆ ಭರ್ಜರಿ ದುಡಿತಾವ. ಅದೇ. ಇನ್ನು ಕೇಳತ್ಲೆ ಹಂಗಾರೆ. ಹೌದು, ಸೀತಕ್ಕನ್ ಮೆರ್ತವೇ ಮೆರ್ತ ಹಂಗಾರೆ. ಹೌದು, ನಾಳಂಗೆ ಬಂದದ್ದು ಹೇಳ್ತು ನೋಡು ಎಲ್ಲ ಸುದ್ದಿಯ. ನಿನ್ನ ಕೈಲಿ ಹೇಳದ್ರೆ ನನ್ನ ಕೈಲಿ ಹೇಳ್ತದು ಬಂದು. ಅಡ್ಡಿಲ್ಲ, ನಿನ್ಗೆ ಹೇಳುವ. ಅದೇ. ಹಾಂ, ಹಾಂ, ಹಾಂ. ಅಡ್ಡಿಲ್ಲ, ನಿನ್ನ ಮೂಗು ಚುರುಕಿದ್ದು ಹಂಗಾರೆ. ಹಸ್ನಣ್ಣು ಮುಳ್ಕನೆ ಯಾಳು ಗುರುತು ಮಾಡಿದ್ಯಲ್ಲ ನೀನು ಹಂಗಾರೆ. ಅದೇ. ಹಾಂ. ಥೋ, ನಿನಗೆ ನಾ ಕೊಡ್ತಿಪ್ನಲ್ಲೇ ಅದು ಕೊಡದ್ರೆ. ಹೌದು, ನಮ್ಮ ಮನೇಲಿ ಇಲ್ಲಿ ಕೊಳತು ಕತ್ ಬಿದ್ದಿದ್ದು. ಎಂತ ಹಲ್ಸ್ನಣ್ಣು ತಿಂದು ತಿಂದು ಬೇಜಾರು ಬಂತು. ನಾಳಂಗೆ ಬಾ ಹಂಗಾರೆ. ಹಾಂ, ನೀ ಇರ್ತಲಲ್ದ? ಅಡ್ಡಿಲ್ಲ, ನೀ ಅಲ್ಲಿ ಹೋಗಿ ಬಂದವ ಬಾ. ನಾಗರ ಪಂಚಮಿಗೆ ಮುಳ್ಕನೆ ಮಾಡ್ಲಕ್ಕು ನೀನು. ಹಾಂ, ಈಗ ಒಂದು ಇನ್ನು ಎರಡು ಕಾಯಿದ್ದು ಅಷ್ಟೇ, ಅದು ಖಾಲಿ ಆದ್ರೆ ಆತು. ಆತಲ್ಲೇ, ಮಳೆ ಬೀಳ್ತಾಗಿತ್ತು, ಈಗೆಲ್ಲ ಚಪ್ ಚಪ್ಪೆ ಆತದು. ಹೌದು, ಈಗ ಇನ್ನು ಅಷ್ಟು ಶೀ ಇರ್ತಲೆ ಅದು, ಚಲೋ ಇರ್ತಲೆ. ಹಾಂ. ಎಷ್ಟು ಗಂಟೆ ಆಯ್ತು ಊಟಕ್ಕೆ? ಹಾಂ, 3 ಗಂಟೆ. ಎಂತ ಮಾಡಿದೆ? ಹೋಳಿಗೆ? ಭರ್ಜರಿನೇ ಇಲ್ಲ ನಿಂದು ಹಂಗಾರೆ. ಆಗಲಿ. ಹಾಂ, ಹಾಂ, ಹಾಂ. ಅದೇ. ಅವತ್ತೆ ಸಾವಕಾಶ ಅವತ್ತು, ನೀ ಎಂತ ತಲೆ ಬಿಸಿ ಮಾಡ್ತಾಳು. ಈಗ ಅಲ್ಲಿ ನೋಡಿದ್ಲ್ಯಾ ಸೀತಕ್ಕನ ಕೂಸಿಗೆ ಎಷ್ಟು ವರ್ಷ ಆತೋಳು ಮದುವೆ ಆಯಿ? ಅದೇ, ಈಗಿನ ಕಾಲದಲ್ಲೇ ಹಾಗೆ ಅದು. ಚವಿ ಔಷಧಿ ಎಲ್ಲ ಕುಡಿಯೋಕೆ ಹೇಳು. ಹಾಂ. ಅವತ್ತು ಸಾವಕಾಶ ಅವತ್ತು. ಎಂತ ಮಾಡ್ಲಾವತ್ಲಿಲ್ಲ, ನಮ್ಮ ಕೈಯಲ್ಲಿ ಇಲ್ಲ ಅದು. ಎಂತಕ್ಕೆ ಬೇಜಾರು ಮಾಡ್ತೇನೆ ಸುಮ್ಮನೆ. 10 ವರ್ಷದ ಕಡೆಗೆ ಆದದ್ದು ಇದ್ದು. ಏನು ಇದು ಮಾಡೋಣ. ಅಲ್ಲಿ ಶಿರ್ಸಿಯಲ್ಲಿ ಒಂದು ಕಡೆಂಗೆ ಔಷಧಿ ಕೊಡ್ತೀವಿ ಪಡ, ನಾ ಬೇಕಾದ್ರೆ ನಂಬರ್ ಕೇಳ್ಕಾದ್ ಹೇಳ್ತೆ ನೋಡು. ಜೋರು ಮಾಡ್ತಾ? ಹಾಂ.
ನಮಗೆ ಹಂಗೆ ಕಾಣ್ತು. ಅವಕ್ಕೆ ಧೈರ್ಯ, ನಮಗೆ ಧೈರ್ಯ ಸಾಕಾಗ್ತಲೆ ಅದೇ. ಅಲ್ಲ, ಈಗೆಲ್ಲವಕ್ಕೂ ಹಾಗೆ ಅಲ್ಲ, ಲೇಟೇ. ಹ್ಞೂ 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 ಹ್ಞೂ. ಅದೇ. ಈಗ ಕೆಲಸ ಬಿಟ್ಟಿದ್ದಾ? Work from home. ಹಾಂ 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 ಹಾಂ, ಅದೇ. ಹೌದೇ, ಎನ್ನ ಅಳಿಯ ಕೂಸು ಬೈಂದುಲ್ಲೆ ಬೇಜಾರು. ಹಾಂ ಹಾಂ, ಮಾಡಿದ್ದ. ಸೊಪ್ಪೆಲ್ಲ ಸಿಕ್ಲೆ ಈಗ, ಕೊಳ್ತು ಕೊಳ್ತು ಹೋಯ್ತು. ಹೌದು, ಈಗ ತರಕಾರಿ ಎಲ್ಲ ತುಟ್ಟಿ ಆಗ್ತದೆ ಈಗ. ಎಂತೆಲ್ಲ ಬೀಜ ಹಾಕಿದ್ದೆ ನೀನು ಮಳೆಗಾಲಕ್ಕೆ ಈಗ? ನಂಗೆ ಒಂದು ನಾಲ್ಕು ಬೀಜ ಮಡಗಿದ್ಯಾ ಇಲ್ಲ? ನಿಂಗೆ ಮೊದಲೇ ಹೇಳಿದ್ದೆ ಮತ್ತೆ ನಾನು, ಮಳೆಗಾಲದ ಬೀಜ ಅಷ್ಟು ಕೊಡು, ಬದನೆದು ಎಲ್ಲದು ಆಳಿ. ಹಾಂ ಹಾಂ ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ. ಹ್ಞೂ ಹ್ಞೂ. ನಂಗೆ ನಾಲ್ಕು ನಾಲ್ಕು ಸಾಕೆ. ಹ್ಞೂ, ನೀ ಶಶಿ ಕೊಟ್ಟರು ಹೊತ್ತು ಕಡೆಗೆ. ಅದೇ. ಹೌದು, ಇನ್ನು ತರಕಾರಿ ಎಲ್ಲನೂ ತುಟ್ಟಿ ಆಗುತ್ತಲ್ಲೇ. ಹ್ಞೂ ಹ್ಞೂ ಹ್ಞೂ. ಹೌದೇ, ಮೊಗೆಕಾಯಿ ಎಲ್ಲನೂ ಚಲೋ ಇಲ್ಲ ಈ ಸಲವ, ಮಳೆ ಬ್ಯಾಗೆ ಶುರು ಆತಲ್ಲೇ. ಅದೇ ಅದೇ, ಎಲ್ಲ ಕೊಳ್ತೋತು ಈಗ. ಹ್ಞೂ, ಅದೇ. ಇಂದು ಮೊಗೆಕಾಯಿ ದೋಸೆನೇ, ಮುಸ್ರಾಗದ ದೋಸೆ. ಹ್ಞೂ, ಹೌದು. ಮಾತ್ರ ಹಾಳಾಪ್ಲು ಬಂದದ್ದು ಮೊಗೆಕಾಯಿ ಕೊಯ್ದು, ಅದು ಹಾಳಾಗದೆ ಕೊಯ್ಲು ಮನ್ಸಾವತ್ಲಿಲ್ಲ ನಮಗೆ. ಮಾತ್ರ ಹಾಳಾಯ್ದ ನೋಡು ಮೊಗೆಕಾಯಿ, ದೋಸೆ ಮಾಡ್ಲವತ್ತು ನಾಳಂಗೆ ಹೇಳೇ ನೋಡೋದಾತಲೆ. ಹೌದು. ಮರಿ ಒಂದು ನೆಗಿ ಮಾಡ್ತಾ ಇರ್ತು, ಎಂಥದೇ ಅಮ್ಮ ಅದು ಹಾಳಾಯ್ದ ನೋಡ್ಕೊಂಡು ಹಾಳಾದ ತೆಗೆದಾಕಿ ದೋಸೆ ಮಾಡುವ ಹೇಳ್ತೆ ನೀನು ನೋಡಿ. ಹಾಂ, ಅದೇ ಅದೇ ಹೇಳಿದ್ದೆ, ಅದು ಅವಕ್ಕೆಲ್ಲ ಅರ್ಥ ಆತ್ಲೆ ಅದು. ಹ್ಞೂ ಹ್ಞೂ. ಮಾತ್ರ ಅಡ್ಡಪ್ಪದ್ರೊಳಗೆ ಚಹಾ ಮಾಡಿಕೊಡ್ಲಾತು. ಅದೇ ನಮ್ಮನೇಲಿ ರಾಶಿ ಹೊತ್ತಾ ಇಲ್ಲ ಇವತ್ತು, ಯಾರಿಲ್ಲಲೆ, ನಂಗಷ್ಟೇಯ. ಹಾಂ ನಾ ಪೂರಿ ಪಾಯಸ ಮಾಡಿದೆ. ಹಾಂ ಹಾಂ, ನೀನು ಬಾ ನೋಡು, ಅಪ್ಪನ ಮನೆಗೆ ಹೋಗಿ ಬಂದವ ಯಾವಾಗ ಬತ್ತೆ ನೋಡು. ನಿನ್ಗೇಳೆ ಒಂದು ಹಲಸಿನಕಾಯಿ ಮಡಗಿರ್ತೆ ಹಂಗಾರೆ. ಹಾಂ, ಅಡ್ಡಿಲ್ಲ. ಹ್ಞೂ.
ಹೌದೇ ಮಳೆ? ನಾವು ಆ ಲೆಕ್ಕಕ್ಕೆ ಅಷ್ಟು ಮಳೆ ಸಿಕ್ಕಿದ್ಲೆ ನನಗೆ ಹೋಪಕಾರೆ ಬರಕಾರರು. ಹಾಂ, ಬಸ್ಸಿಗೆ ಇದ್ದಾನೆ. ಸಣ್ಣ ಉಳ್ಳಾಗಡ್ಡೆ ತಂದಿರಾ ನಿಂಗೆ ಹಂಗಾರೆ? ಇದೇ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳಿದ್ದ ಹಂಗ ತಂದ್ವೇ ಇಲ್ಲ ಈ ಸಲ. ಇಲ್ಲೇ ಹತ್ಲ ಬದಿಗೂ ಕಾಸ್ಟ್ಲಿನೇ ಎಡ. ಕೂಸ್ ಫೋನ್ ಮಾಡೋದು ಹೇಳಿದ್ದು. ಆತಂಗ ಇಡ್ತೇನೆ. ಹಾಂ.